ಅಣುರೇಣು ತೃಣ ಕಾಷ್ಟಗಳಲ್ಲಿ ದೇವರು ತುಂಬಿರುವ, ಈ ದೇವರು ನಗುತ್ತಿರುವ, ದೇವರು ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂಬುದು ಯಾರನ್ನು ಕೇಳುವೆಯೋ? ಅವರನ್ನು ಇವರನ್ನು ಕೇಳುವುದಾದರೆ ಮನಸ್ಸನ್ನೇ ಕೇಳು, ನಿನ್ನ ಮನಸ್ಸನ್ನೇ ಕೇಳು, ನಿನ್ನ ಮನಸ್ಸನ್ನೇ ಕೇಳು. ಶಿವಸಾಂಬದೇ ನಮಃ ಪಾರ್ವತೀಪತೇ ರಮಹೇದೇ.
ಎಸ್ ವೀಕ್ಷಕರು, ಈಗಷ್ಟು ಒಂದು ಇನ್ಫಾರ್ಮೇಶನ್ ನಮಗೆ ಲಭ್ಯವಾಗ್ತಾ ಇದೆ. ಸಿದ್ಧಗಂಗಾ ಶ್ರೀಗಳ ಅಂತಿಮ ದರ್ಶನವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಪಡೆಯಲಿದ್ದಾರೆ ಅನ್ನೋದೊಂದು ಇನ್ಫಾರ್ಮೇಶನ್ ನಮಗೆ ಅಪ್ಡೇಟ್ ಆಗ್ತಾ ಇದೆ. ನಾಳೆ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಪ್ರಧಾನಿಗಳು ಆಗಮಿಸ್ತಾರೆ. ಬೆಳಗ್ಗೆ 11 ಗಂಟೆಗೆ ಪ್ರಧಾನಿ ಮೋದಿಯಿಂದ ಶ್ರೀಗಳ ಅಂತಿಮ ದರ್ಶನವನ್ನ ಪಡೆಯುವಂತಹ ಸಾಧ್ಯತೆ ಇದೆ. ಶ್ರೀಗಳ ಅಂತಿಮ ದರ್ಶನವನ್ನ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸಹ ಪಡೀತಾರೆ ಅನ್ನೋದೊಂದು ಇನ್ಫಾರ್ಮೇಶನ್ ಅಪ್ಡೇಟ್ ಆಗ್ತಾ ಇದೆ. ಈಗಾಗಲೇ ಸಿದ್ಧಗಂಗಾ ಮಠಕ್ಕೆ NSG commando ಆಗಮಿಸಿದೆ ಅಂತ ಇನ್ಫಾರ್ಮೇಶನ್ ಸಹ ನಮಗೆ ಸಿಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಕೊಡ್ಲಿಕ್ಕೆ ನಮ್ಮ ಕರೆಸ್ಪಾಂಡೆಂಟ್ ಪವನ್ ಇದೀಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪವನ್, ಮೊದಲಿಗೆ ಪ್ರಧಾನಿಗಳು ಬರೋದಿಲ್ಲ ಅಂತ ಹೇಳಲಾಗ್ತಾ ಇತ್ತು. BS ಯಡಿಯೂರಪ್ಪನವರು ಸಹ ಭದ್ರತಾ ದೃಷ್ಟಿಯಿಂದ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ NSG commandos ಆಗಮಿಸಿದೆ ಮಠದ ಸುತ್ತಮುತ್ತ, ಜೊತೆಗೆ ಪ್ರಧಾನಿಗಳು ಆಗಮಿಸ್ತಾರೆ ಅನ್ನೋ ಇನ್ಫಾರ್ಮೇಶನ್ ಸಹ ಸಿಗ್ತಾ ಇರ್ತಕ್ಕಂಥದ್ದು. ಅಪ್ಡೇಟ್ಸ್ ಯಾವೆಲ್ಲ ಅಪ್ಡೇಟ್ಸ್ ಈಗ ಸಿಗ್ತಾ ಇದೆ ಪವನ್? ಎಸ್, ಸಂಪರ್ಕ ಸಾಧ್ಯವಾಗ್ತಿಲ್ಲ. ಎಸ್ ವೀಕ್ಷಕರೇ, ಈಗಷ್ಟು ಒಂದು ಇನ್ಫಾರ್ಮೇಶನ್ ನಮಗೆ ಅಪ್ಡೇಟ್ ಆಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಗಳು ಸಹ ನಾಳೆ ಶ್ರೀಗಳ ಅಂತಿಮ ದರ್ಶನವನ್ನ ಪಡೀತಾರೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತದೆ. ಜೊತೆಗೆ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸಹ ಬರ್ತಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ NSG commandos ಸಹ ಆಗಮಿಸಿದೆ. BS ಯಡಿಯೂರಪ್ಪನವರು ಆಗಲೇ ಹೇಳ್ತಾ ಇದ್ರು ಭದ್ರತಾ ದೃಷ್ಟಿಯಿಂದ ಪ್ರಧಾನಿಗಳು ಬರೋದಿಲ್ಲ ಅನ್ನುವಂಥದ್ದು. ಆದರೆ ಸದ್ಯ ಅವರು ಬರ್ತಾರಂತೆ. ಬೆಳಗ್ಗೆ 10 ಗಂಟೆ ಸುಮಾರಿಗೆ ಬೆಂಗಳೂರಿಗೆ ಆಗಮಿಸ್ತಾರೆ. ಅದಾದ ನಂತರ 11 ಗಂಟೆ ಸುಮಾರಿಗೆ ಅವರು ಮಠಕ್ಕೆ ಆಗಮಿಸಿ ಶ್ರೀಗಳ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಲಿದ್ದಾರೆ ಅನ್ನುವಂಥದ್ದು. ಇನ್ನು ಈಗಾಗಲೇ ಶ್ರೀಗಳ ಅಂತಿಮ ದರ್ಶನವನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಗಣ್ಯಾತಿ ಗಣ್ಯರು ಸಹ ಮಠಕ್ಕೆ ಧಾವಿಸಿ ನಡೆದಾಡುವ ದೇವರ ಕಾಯವನ್ನ ವೀಕ್ಷಿಸಿ ಅಂತಿಮ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಯಾವಾಗಲೂ ಸದಾ ಓಂಕಾರ ಜಪ ಜೊತೆಗೆ ಶಿವನಾಮ ಸ್ಮರಣೆಯಲ್ಲಿ ತಲ್ಲೀನರಾಗಿದ್ದಂಥ ಶ್ರೀಗಳು ಇವತ್ತು ಮೌನಿಯಾಗಿದ್ದಾರೆ.
ಬೆಳಗ್ಗೆ 11:44 ಸುಮಾರಿಗೆ ಶ್ರೀಗಳು ಲಿಂಗೈಕ್ಯರಾಗಿರ್ತಕ್ಕಂಥದ್ದು. ಈಗಾಗಲೇ ಶ್ರೀಗಳ ಅಂತಿಮ ದರ್ಶನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಗಣ ಆಗಮಿಸ್ತಾ ಇದೆ. ಆ ದೃಶ್ಯಗಳನ್ನು ತಾವು TV5 ಪರದೆ ಮೇಲೆ ಗಮನಿಸ್ತಾ ಇದ್ದೀರಾ. ಮಕ್ಕಳಿಗೆ ವಿದ್ಯೆ, ಊಟ, ವಸತಿ ನೀಡಿ ತ್ರಿವಿಧ ದಾಸೋಹಿ ಎನಿಸ್ಕೊಂಡಿರುವಂತಹ ಶಿವಕುಮಾರ ಶ್ರೀಗಳು ಇವತ್ತು ಲಿಂಗೈಕ್ಯರಾಗಿದ್ದಾರೆ. ನಮ್ಮನ್ನೆಲ್ಲ ಬಿಟ್ಟು ಅಗಲಿರ್ತಕ್ಕಂಥದ್ದು. ಇನ್ನು ಶ್ರೀಗಳಿಲ್ಲದ ಮಠ ಇವತ್ತು ಕಣ್ಣೀರ ಕಡಲಲ್ಲಿ ಮುಳುಗಿರ್ತಕ್ಕಂಥದ್ದು. ಭಕ್ತಗಣ ಇವತ್ತು ಕಣ್ಣೀರ ಕಡಲಲ್ಲಿ ಮುಳುಗಿದೆ. ಲೋಕಜಂಗಮರಾಗಿರುವಂತಹ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಪವಾಡ ಸದೃಶ ಸಾರ್ಥಕ ಜೀವನವನ್ನ ನಡೆಸಿ ಹೋದಂಥವರು. ಕಾಯಕವೇ ಕೈಲಾಸ, ಬಸವಣ್ಣನವರ ತತ್ವ ಆಗಿರ್ತಕ್ಕಂಥ ಕಾಯಕವೇ ಕೈಲಾಸ ಅಂತ ತತ್ವವನ್ನ ಅನುದಿನವೂ ಪಾಲಿಸಿಕೊಂಡು ಬಂದಂತಹ ಶ್ರೀಗಳು ಇವತ್ತು ನಮ್ಮ ಮಧ್ಯೆ ಇಲ್ಲ. ಎಸ್, ಈಗ ಮತ್ತೆ ನಮ್ಮ ಕರೆಸ್ಪಾಂಡೆಂಟ್ ಪವನ್ ಇದೀಗ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪವನ್, ನಾಳೆ ಪ್ರಧಾನಿ ನರೇಂದ್ರ ಮೋದಿಗಳು ಆಗಮಿಸ್ತಾರೆ ಅನ್ನುವಂಥ ಇನ್ಫಾರ್ಮೇಶನ್ ಅಪ್ಡೇಟ್ ಆಗ್ತಾ ಇದೆ. ಎಷ್ಟೊತ್ತಿಗೆ ಬರುವಂತ ಸಾಧ್ಯತೆ ಇದೆ, ಯಾವೆಲ್ಲ ಅಪ್ಡೇಟ್ ಸಿಗ್ತದೆ ಈ ಕುರಿತಾಗಿ ಪವನ್?
ಶಿವಶಂಕರ್, ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಿದ್ಧಗಂಗಾ ಶ್ರೀಗಳ ಅಂತಿಮ ದರ್ಶನ ಪಡಿಲಿಕ್ಕೆ ಸಿದ್ಧಗಂಗಾ ಮಠಕ್ಕೆ ಆಗಮಿಸ್ತಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ಇವತ್ತು bjp ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಕೂಡ ಅದನ್ನ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಇನ್ನೂ ಖಚಿತ ಆಗಿಲ್ಲ. ಯಡಿಯೂರಪ್ಪನವರು ಹೇಳುವ ಪ್ರಕಾರ ಭದ್ರತೆ ದೃಷ್ಟಿಯಿಂದ ನಾಳೆ ನರೇಂದ್ರ ಮೋದಿ ಅವರಿಗೆ ಬರೋ ಒಂದು ಅಪೇಕ್ಷೆ ಇದೆ. ಆದ್ರೆ ಭದ್ರತೆ ದೃಷ್ಟಿಯಿಂದ ಕೆಲವೊಂದಿಷ್ಟು ಅಡಚಣೆಗಳಾಗಿರೋದ್ರಿಂದ ಬರೋದು ಡೌಟ್ ಅನ್ನುವಂತ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ನಾಳೆ 11 ಗಂಟೆ ಸುಮಾರಿಗೆ ಈಗ ಆಲ್ರೆಡಿ ಶ್ರೀಮಠದಿಂದ ಮತ್ತೆ ಬಿಜೆಪಿಯ ರಾಜ್ಯ ಘಟಕದಿಂದನೂ ಕೂಡ ರಾಷ್ಟ್ರೀಯ ನಾಯಕರಿಗೆ ಮತ್ತೆ ಮೋದಿ ಅವರಿಗೆ ಮಾಹಿತಿಯನ್ನು ಸಾಕಷ್ಟು ವಿಚಾರಗಳನ್ನು ಕೂಡ ನರೇಂದ್ರ ಮೋದಿ ಅವರು ಕೂಡ ಪಡೆದುಕೊಂಡಿದ್ದಾರೆ. ಸದ್ಯ ಎಲ್ಲಾ ಮಾಹಿತಿ ಮತ್ತೆ ಅಪ್ಡೇಟ್ ನರೇಂದ್ರ ಮೋದಿ ಅವರಿಗೆ ಗೊತ್ತಾಗಿರೋದ್ರಿಂದ ನಾಳೆ 11 ಗಂಟೆ ಅಷ್ಟೊತ್ತಿಗೆ ಬರಬಹುದು, ಸಿದ್ಧಗಂಗಾ ಶ್ರೀಗಳ ಅಂತಿಮ ದರ್ಶನ ಪಡಿಬಹುದು ಅನ್ನುವಂತ ಮಾಹಿತಿ ಇದೆ. ಸೊ ಸಂಜೆ ನಾಳೆ 4:30ರಷ್ಟೊತ್ತಿಗೆ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಿ ಅವರಿಗೆ ಪ್ರಮುಖವಾಗಿ ನಾಳೆ ಎಲ್ಲ ಒಂದು ವಿಧಿವಿಧಾನಗಳನ್ನ ನೆರವೇರಿಸಿ ಸಿದ್ಧಗಂಗಾ ಶ್ರೀಗಳ ಅಂತಿಮ ದರ್ಶನ, ಎಲ್ಲ ಸಾರ್ವಜನಿಕರ ದರ್ಶನ ಆದ ಬಳಿಕ ನಾಳೆ 4:30ಕ್ಕೆ ಒಂದು ಅಂತಿಮ ಸಂಸ್ಕಾರವನ್ನು ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ಅದ್ರ ಒಳಗಡೆನೆ ರಾಷ್ಟ್ರೀಯ ನಾಯಕರಿಗೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಇಲ್ಲಿ ಅಂತಿಮ ದರ್ಶನವನ್ನು ಪಡೆಯಿರಿ ಅನ್ನುವಂತ ಒಂದು ಸಂದೇಶವನ್ನ ರಾಜ್ಯ bjp ನಾಯಕರು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ನಾಳೆ ಬೆಳಿಗ್ಗೆ 11 ಗಂಟೆ ಅಥವಾ 10:30 11 ಗಂಟೆ ಅಷ್ಟೊತ್ತಿಗೆ ಪ್ರಧಾನಿ ನರೇಂದ್ರ ಮೋದಿ ಬರುವಂತ ಸಾಧ್ಯತೆಗಳಿದೆ. ಶಿವಶಂಕರ್.
ಓಕೆ ಪವನ್, ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಗಣ ಆಗಮಿಸ್ತಾ ಇದೆ. ಸಾಗರೋಪಾದಿಯಲ್ಲಿ ಶ್ರೀಗಳ ಅಂತಿಮ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ ಭಕ್ತ ಜನರು. ಇನ್ನು ನಾಳೆಯೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಬರುವಂತ ಸಾಧ್ಯತೆ ಇರತಕ್ಕಂಥದ್ದು. ವ್ಯವಸ್ಥೆ ಯಾವ ರೀತಿ ಇದೆ, ಯಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಪವನ್?
ಶಿವಶಂಕರ್, ಬೆಳಗ್ಗೆಯಿಂದನೂ ಕೂಡ ಸಿದ್ಧಗಂಗಾ ಶ್ರೀಗಳು ಶಿವಾಧೀನರಾದ್ರು ಅನ್ನುವಂತ ಮಾಹಿತಿ ತಿಳಿದಂತ ರಾಜ್ಯಾದ್ಯಂತ, ದೇಶಾದ್ಯಂತ, ಅಂದ್ರೆ ದೇಶ ಬಿಟ್ಟು ಹೊರಗಡೆ ವಿದೇಶದಲ್ಲೂ ಕೂಡ ಇರುವಂತಹ ಶ್ರೀಮಠದ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳಿರಬಹುದು, ಸಾಕಷ್ಟು ಜನ ಬರ್ತಾ ಇದ್ದಾರೆ. ಜೈಕಾರವನ್ನ ಕೂಗ್ತಾ ಇರುವಂತದ್ದನ್ನು ಕೂಡ ತಾವು ನೋಡಬಹುದು. ಸಿದ್ಧಗಂಗಾ ಶ್ರೀಗಳ ಒಂದು ಪಾರ್ಥಿವ ಶರೀರದ ದರ್ಶನಕ್ಕೋಸ್ಕರ ಜನಸಾಗರನೇ ಹರಿದು ಬರ್ತಾ ಇದೆ. ಸಾಕಷ್ಟು ಜನ ಮಠಾಧಿಪತಿಗಳು ಈಗ ಆಲ್ರೆಡಿ ಬಂದು ಶ್ರೀಗಳ ಪಾರ್ಥಿವ ಶರೀರದ ಪಕ್ಕದಲ್ಲೇ ಕುಳಿತುಕೊಂಡಿರುವಂತದ್ದು. ಕಿರಿಯ ಶ್ರೀಗಳನ್ನು ಕೂಡ ತಾವು ನೋಡಬಹುದು ಪಕ್ಕದಲ್ಲಿ ಕುಳಿತಿರೋದನ್ನ. ಮತ್ತೆ ಅಕ್ಕಪಕ್ಕ ಸಾಕಷ್ಟು ಜನ ಸಮಾಜದ ಗಣ್ಯರು ಇರಬಹುದು, ಹಿರಿಯ ಮುಖಂಡರು, ರಾಜಕೀಯ ಮುಖಂಡರುಗಳು ಕೂಡ ಇಲ್ಲೇ ಇದ್ದಾರೆ. ಗೃಹ ಸಚಿವ MB Patil ಮತ್ತೆ bjp ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಶ್ರೀಗಳನ್ನ ಏನೋ ಒಂದು ಅಂತಿಮ ದರ್ಶನಕ್ಕೆ ಏನು ವ್ಯವಸ್ಥೆ ಮಾಡಿರುವಂತಹ ಜಾಗ ಬಿಟ್ಟು ಕದಲ್ತಾ ಇಲ್ಲ. ನಿಜಕ್ಕೂ ಕೂಡ ಇಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನ ಸ್ವತಃ ಖುದ್ದು ಗೃಹ ಸಚಿವರಾಗಿದ್ದಂತ MB Patil ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ತಾವು ಜನರನ್ನ ನೋಡಬಹುದು, ಬೆಳಿಗ್ಗೆಯಿಂದನೂ ಕೂಡ ಜನ ಸಾಕಷ್ಟು ರೀತಿಯಲ್ಲಿ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಒಂದ್ ಕಡೆ ತಮ್ಮ ಒಂದು ನಡೆದಾಡುವ ದೇವರನ್ನ ನೋಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬೆಳಗ್ಗೆಯಿಂದನೂ ಕೂಡ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಜನ ಆಗಮಿಸ್ತಾ ಇದ್ದಾರೆ. ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ. ರಾತ್ರಿ ಈಗ 11 ಗಂಟೆ ಶಿವಶಂಕರ್, ಆದ್ರೂ ಕೂಡ ನೋಡಬಹುದು ಯಾವ ಚಳಿಯನ್ನು ಕೂಡ ಲೆಕ್ಕಿಸದೆ ತಮ್ಮ ಇಷ್ಟ ದೈವದ ಅಂತಿಮ ದರ್ಶನವನ್ನು ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಗಳಿಂದನೂ ಕೂಡ ಬರ್ತಾ ಇದ್ದಾರೆ. ಕೆಲವೊಂದು ಕಡೆ ಬಸ್ ವ್ಯವಸ್ಥೆ ಇಲ್ಲ, ಆದ್ರೂ ಕೂಡ ತಮ್ಮ ಓನ್ ವೆಹಿಕಲ್ ಗಳನ್ನ ಮಾಡಿಕೊಂಡು ಇಲ್ಲಿ ಶ್ರೀಗಳ ಅಂತಿಮ ದರ್ಶನಕ್ಕೆ ಬರ್ತಾ ಇರುವಂತದ್ದು ಶಿವಶಂಕರ್.